ವರ್ಷದ ಮೊದಲ ಸೂರ್ಯಗ್ರಹಣ ಫೆಬ್ರವರಿ 17ರಂದು ಸಂಭವಿಸಲಿದೆ. ಆ ದಿನ ಚಂದ್ರನು 2 ಬಾರಿ ಸಂಚಾರ ಮಾಡ್ತಾನೆ. ಚಂದ್ರನ ಈ 2 ಬಾರಿ ಸಂಚಾರ ಎಲ್ಲ 12 ರಾಶಿ ಚಕ್ರಚಿಹ್ನೆಗಳ ಜನ ಜೀವನದಲ್ಲಿ ಕೆಲವು ಬದಲಾವಣೆಯನ್ನು ತರುತ್ತೆ. ಆದರೆ ಈ ಮೇಷ, ತುಲಾ ಮತ್ತು ಕುಂಭರಾಶಿಯವರು ವಿಶೇಷವಾಗಿ ನಷ್ಟವನ್ನು ಅನುಭವಿಸುವ ಸಾಧ್ಯತೆ ಹೆಚ್ಚಾಗಿರುತ್ತೆ. 2026ರ ಮೊದಲ ಸೂರ್ಯಗ್ರಹಣ ಫೆಬ್ರವರಿ 17ರಂದು ಸಂಭವಿಸುತ್ತೆ. ಇದು ವಿಶೇಷ ಮತ್ತು ಮಹತ್ವದ ಖಗೋಳ ಘಟನೆಯಾಗಿದೆ. ಭಾರತೀಯ ಪ್ರಮಾಣಿತ ಸಮಯದ ಪ್ರಕಾರ ಈ ಗ್ರಹಣ ಫೆಬ್ರವರಿ 17ರಂದು ಮಧ್ಯಾಹ್ನ 3:26 ಪ್ರಾರಂಭವಾಗಿ ಸಂಜೆ 7:57 ಕೊನೆಗೊಳ್ಳುತ್ತೆ. ಆದರೆ ಈ ಗ್ರಹಣ ಭಾರತದಲ್ಲಿ ಗೋಚರಿಸೋದಿಲ್ಲ. ಇದು ಸೂತಕ ಅವಧಿಯನ್ನು ಅಶುಭಕರವಾಗಿರಿಸುತ್ತೆ. ಆದರೆ ಈ ದಿನ ಚಂದ್ರನು 2 ಬಾರಿ ಸಂಚಾರ ಮಾಡ್ತಿದ್ದಾನೆ. ದೃಕ್ ಪಂಚಾಂಗದ ಪ್ರಕಾರ ಚಂದ್ರನು ಫೆಬ್ರವರಿ 17ರಂದು ಬೆಳಿಗ್ಗೆ 9:05 ಸೂರ್ಯಗ್ರಹಣದ ದಿನದಂದು ಕುಂಭರಾಶಿಗೆ ಸಾಕ್ತಾನೆ. ಆದರೆ ಅದು ರಾತ್ರಿ 9:15 ಸುಮಾರಿಗೆ ಶತಭಿಷ ನಕ್ಷತ್ರವನ್ನು ಕೂಡ ಪ್ರವೇಶ ಮಾಡ್ತಾನೆ. ಇದು ನಿಸ್ಸಂದೇಹವಾಗಿ 12 ರಾಶಿ ಚಕ್ರ ಚಿಹ್ನೆಗಳ ಜೀವನದಲ್ಲಿ ಕೆಲವು ಬದಲಾವಣೆಗಳನ್ನು ತರುತ್ತೆ. ಕೆಲವು ರಾಶಿಯವರಿಗೆ ಚಂದ್ರನ ದ್ವಿಚಕ್ರ ಸಂಚಾರದ ಅಶುಭ ಪರಿಣಾಮಗಳನ್ನು ತರುತ್ತೆ. ಹೀಗಾಗಿ ಈ ದಿನ ಸಮಸ್ಯೆ ಎದುರಿಸುವ 3 ರಾಶಿಗಳು ಯಾರು ಅಂತ ನೋಡ್ತಾ ಹೋಗೋಣ. ಮೇಷರಾಶಿ. ಸೂರ್ಯಗ್ರಹಣದ ದಿನದಂದು ಚಂದ್ರನ ದ್ವಿಚಕ್ರ ಸಂಚಾರ ಮೇಷರಾಶಿಯ ಜನರಿಗೆ ಶುಭಕರವಾಗಿರೋದಿಲ್ಲ. ಕೆಲವರು ಮಾನಸಿಕ ತೊಂದರೆಯನ್ನು ಅನುಭವಿಸ್ತಾರೆ. ಆದರೆ ಹಲವರ ಆರೋಗ್ಯ ಗಮನಾರ್ಹವಾಗಿ ಹದಗೆಡುತ್ತೆ. ಇದಲ್ಲದೆ ವಿವಾಹಿತರು ತಮ್ಮ ಮಾತಿನಲ್ಲಿ ಕಹಿಯನ್ನು ಅನುಭವಿಸ್ತಾರೆ. ಇದು ಅವರ ಪ್ರೇಮ ಜೀವನದಲ್ಲಿ ಪ್ರಕ್ಷುಬ್ಧತೆಯನ್ನು ಉಂಟು ಮಾಡುತ್ತೆ. ಈ ಅವಧಿಯಲ್ಲಿ ನಿಮ್ಮ ಹಣಕಾಸು ಸ್ಥಿತಿ ಅಷ್ಟೇನು ಉತ್ತಮವಾಗಿರೋದಿಲ್ಲ. ಹಣವನ್ನು ಬುದ್ಧಿವಂತಿಕೆಯಿಂದ ಖರ್ಚು ಮಾಡಬೇಕು. ಹಾಗೆ ಎಚ್ಚರ ತಪ್ಪಿ ಮಾಡುವ ಖರ್ಚುಗಳೆಲ್ಲವೂ ಕೂಡ ಕಷ್ಟಕರವಾದಂತ ಕೊಂಡೊಯ್ಯುತ್ತೆ. ವಾದ ವಿವಾದಗಳ ಬಳಿಗೆ ಸುಳಿಯದಿರಿ. ಶಾಂತಚಿತ್ತರಾಗಿ ತಾಳ್ಮೆಯನ್ನು ನೀವು ಇಟ್ಕೊಳ್ಬೇಕಾಗತ್ತೆ. ಇನ್ನು ತುಲಾರಾಶಿ. ಸೂರ್ಯಗ್ರಹಣದ ದಿನದಂದು ಚಂದ್ರನ ದ್ವಿಚಕ್ರ ಸಂಚಾರ ತುಲಾರಾಶಿಯವರಿಗೆ ಅಶುಭಕರವಾಗಿರುತ್ತೆ. ಕುಟುಂಬದಲ್ಲಿನ ಭಿನ್ನಾಭಿಪ್ರಾಯದಿಂದಾಗಿ ಕೆಲವು ಒತ್ತಡಕ್ಕೊಳಗಾಗಿದ್ದರೂ ನಿಮ್ಮ ಆರ್ಥಿಕ ಸಮಸ್ಯೆಗಳು ಬಗೆಹರಿಯೋದಿಲ್ಲ. ಈ ಸಮಯದಲ್ಲಿ ಹೂಡಿಕೆಗಳು ಲಾಭವನ್ನು ನೀಡುವ ಸಾಧ್ಯತೆ ಇಲ್ಲ. ಹೂಡಿಕೆಯಿಂದ ಲಾಭ ಬರೋದಿಲ್ಲ. ಈ ಸಂದರ್ಭದಲ್ಲಿ ನೀವು ಕಾನೂನು ಸಂಕಷ್ಟಗಳಲ್ಲಿ ಸಿಲುಕಿ ಹಾಕಿಕೊಳ್ಳುವ ಸಾಧ್ಯತೆ ಕೂಡ ಇರುತ್ತೆ. ಸಮಯ ಸರಿ ಇಲ್ಲದೆ ಇರುವುದರಿಂದ ನಿಮ್ಮಷ್ಟಕ್ಕೆ ನೀವಿರೋದು ಬಹಳ ಒಳ್ಳೆಯದು. ಎಲ್ಲೂ ದುಡ್ಡು ಹೂಡಿಕೆಯನ್ನು ಮಾಡೋದಕ್ಕೆ, ಹಣ ಹೂಡಿಕೆ ಮಾಡೋದಕ್ಕೆ ಹೋಗಬೇಡಿ. ಹಾಗೆ ಬೆಟ್ಟಿಂಗು, ಮದ್ಯ ಇಂಥ ಯಾವುದೇ ಕಟ್ಟುನಿಟ್ಟಾಗಿ ಇಂಥದ್ರಿಂದ ದೂರ ಇರಬೇಕಾಗತ್ತೆ. ಇಲ್ಲದಿದ್ದರೆ ಆರ್ಥಿಕ ನಷ್ಟ ಅನುಭವಿಸಬೇಕಾಗತ್ತೆ. ಸಾಲವೂ ಕಾಡಬಹುದು. ಕೊಂಚ ತಾಳ್ಮೆಯಿಂದ ಮುಂದುವರಿಬೇಕಾದ ಸಮಯ ಇದು. ಇನ್ನು ಕುಂಭರಾಶಿ. ಮೇಷ ಮತ್ತು ತುಲಾರಾಶಿಯವರ ಜೊತೆಗೆ ಕುಂಭರಾಶಿಯವರ ಮೇಲೂ ಚಂದ್ರನ ದ್ವಿಚಕ್ರ ಸಂಚಾರದ ಪರಿಣಾಮ ಬೀರುತ್ತೆ. ನಿಮ್ಮ ಸಂಗಾತಿಯನ್ನು ಅವಿಧೇಯಗೊಳಿಸೋದ್ರಿಂದ ಗಮನಾರ್ಹ ತೊಂದರೆ ಉಂಟಾಗಬಹುದು. ಹೆಚ್ಚುವರಿಯಾಗಿ ಹೊಟ್ಟೆ ನೋವು ಉಂಟಾಗಿ ನೀವು ದುರ್ಬಲರಾಗ್ತೀರಿ ಮತ್ತು ಈ ಸಮಯದಲ್ಲಿ ಹಣಕಾಸಿನ ಹೂಡಿಕೆಗಳಿಂದ ಲಾಭ ಪಡೆಯುವ ಸಾಧ್ಯತೆಗಳು ಕೂಡ ಬಹಳ ಕಡಿಮೆ. ಈ ಸಮಯದಲ್ಲಿ ನೀವು ಯಾವುದೇ ವಾದ ವಿವಾದಗಳಿಗೆ ಹೋಗದೇ ಇರೋದೇ ಒಳ್ಳೆಯದು. ಜೋರು ದನಿಯ ಚರ್ಚೆಯಲ್ಲೂ ಭಾಗವಹಿಸಬೇಡಿ, ಅಂದರೆ ಜೋರಾಗಿ ಮಾತಾಡಬೇಡಿ. ನಿಮಗೆ ಇಷ್ಟವಾಗದ ವಿಚಾರಗಳಿದ್ದರೆ ಅದನ್ನು ನೀವು ನಿರ್ಲಕ್ಷಿಸಿ ಮುಂದೆ ಹೋಗೋದು ಒಳ್ಳೆಯದು. ನೀವು ವೀರಾವೇಶದಿಂದ ಹೋಗಿ ಹೋರಾಟ ಮಾಡಿದಷ್ಟು ನೀವು ಘಾಸಿಗೊಳಗಾಗ್ತೀರಿ, ಅಂದರೆ ನಷ್ಟ ನಿಮಗೆ ಆಗೋದು. ಸಮಯ ನಿಮಗೆ ಪ್ರತಿಕೂಲವಾಗಿದೆ, ಅಂದರೆ ಅಷ್ಟು ಸರಿಯಾಗಿಲ್ಲ. ಹಾಗಾಗಿ ಕಾರ್ಯದಲ್ಲಿ ಅಡೆತಡೆ ಉಂಟಾಗಬಹುದು. ನೀವು ಸಾಗುವಂಥ ಹಾದಿಯಲ್ಲಿ ಕಲ್ಲು ಮುಳ್ಳು ಎಲ್ಲ ಎದುರಾಗಬಹುದು. ಇಂಥ ಹೊತ್ತಲ್ಲಿ ಸ್ವಲ್ಪ ಸಾವರಿಸಿಕೊಂಡು ನಿಧಾನವಾಗಿ ನಡೆಯೋದು ಒಳ್ಳೆಯದು. ಒಳ್ಳೆಯ ದಿನಗಳಿಗಾಗಿ ಕಾಯೋದೇ ಈ ಹೊತ್ತಿನ ಒಳ್ಳೆಯ ಪರಿಹಾರ ಅಂತ ಹೇಳಬಹುದು. ಇನ್ನಷ್ಟು ವಿಡಿಯೋಗಳಿಗಾಗಿ Media18 karnataka ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ ಹಾಗೂ ಹೊಸ ಹೊಸ ವಿಡಿಯೋಗಳ ಅಪ್ಡೇಟ್ಗಳಿಗಾಗಿ ಬೆಲ್ ಐಕನನ್ನು ಕ್ಲಿಕ್ ಮಾಡಿ. Thank you.